ಸ್ವಲ್ಪ ಸೈಡ್ ಬನ್ನಿ.
ನಮ್ಗೆ ಇನ್ನು ಸ್ವಲ್ಪ ಯಾರಾದರೂ ಬಂದಿದ್ರೆ ನಿಮ್ಮ ಸಂಪರ್ಕ ಮಾಡಿದ್ರೆ ತಾಲೂಕು ಆಡಳಿತ ಆಗಲಿ ಬೇರೆ ಯಾರಾದರೂ ಅಂತೇಳಿ ಒಂದು ಸ್ವಲ್ಪ.
ಲೋಹಿತ್ ಅಂದ್ಬಿಟ್ಟು ನನ್ನ ಕ್ಲಾಸ್ಮೇಟ್, ಓಕೆನಾ. ನಾವೆಲ್ಲ ಜೊತೆ LKGಯಿಂದ 10thವರೆಗೂ ಜೊತೆ ಓದೋರು. ಸೊ ನಿನ್ನೆ ಎಲ್ಲರಿಗೂ ಗೊತ್ತು ಹುಸ್ಕೂರು ಮಧುರಮ್ಮನ ಜಾತ್ರೆ. ಹುಸ್ಕೂರು ಮಧುರಮ್ಮನ ಜಾತ್ರೆ ಈ ರಾಯಚಂದ್ರದಲ್ಲಿ ತೇರು ಎಳಿತಾರೆ, ಅದು ಸಾವಿರಾರು ಜನಕ್ಕೆ ಗೊತ್ತು. ಸೊ ಇವನೇನು ಮಾಡ್ದ, ಹೊಸೂರಲ್ಲಿರೋದು ಅವನು. ಜಾತ್ರೆ ಎಲ್ಲರೂ ಜಾತ್ರೆ ಅಂದರೆ ಎಲ್ಲರೂ ಬಂದು ನೋಡ್ತಾರೆ. ಸೊ ಈ ಸಂಜೆ ಒಂದು 6, 6:30ಗೆ ಈ ಗಾಳಿ ವಾತಾವರಣ ನಿಮಗೆ ಗೊತ್ತಿರುತ್ತೆ ಎಲ್ಲರೂ. ವಾತಾವರಣದಿಂದ ತೇರು ಅವನ ಮೇಲೆ ಬಿದ್ದು ಸ್ಪಾಟ್ ತೀರೋದ.
ಅವ್ರ ಪರಿಸ್ಥಿತಿ, ಮನೆ ಪರಿಸ್ಥಿತಿ ಹೆಂಗೆ? ಅವರು ಓದಿ ತಾನೇ ಕೆಲಸಕ್ಕೆ ಜಾಯ್ನ್ ಆಗಿದ್ರು.
ನೋಡಿ, ಅವನು ಚಿಕ್ಕ ವಯಸ್ಸಿಂದ ಓದಿರ್ತಾನೆ, ಅಪ್ಪ ಅಮ್ಮ 11 ತಿಂಗಳು ಅಮ್ಮ ಎಲ್ಲ ಸಾಕಿರ್ತಾರೆ. ಲಾಸ್ಟಲ್ಲಿ ಯಾವನೋ ಜಾತ್ರೆ ಮಾಡ್ದ, ಏನೋ ಮಾಡ್ದ, ಅವನು ಮನೆ ಉದ್ಧಾರ ಆಗೋಕ್ಕೆ ಹೈಟ್ ಹೈಟ್ ಕಟ್ಕೊಂಡ. ಲಾಸ್ಟಲ್ಲಿ ಅವನು ಈ ಊರು ಮುಟ್ಟು ದೊಡ್ಡದಂಬಿಟ್ಟು ಈ ಊರು ಕಟ್ಕೊಂಡ. ಪಾಪ ಸೆಕ್ಯೂರಿಟಿ ಇಲ್ಲ ಏನಿಲ್ಲ, ಪಾಪ ಸತ್ತೋದ. ಲಾಸ್ಟಲ್ಲಿ ಏನು ಎಲ್ಲರೂ ಕುತ್ಕೊಂಡು ಅಳೋದಾಗ್ಬಿಟ್ಟೈತೆ. ಬಡವ್ರ ಜೀವನ ಹೆಂಗಾಗ್ಬಿಟ್ಟೈತೆ ಗೊತ್ತಣ್ಣ, ಜೀವನದಲ್ಲಿ ಯಾವತ್ತೂ ಅಳೋದೆ, ಯಾವತ್ತೂ ಉದ್ಧಾರ ಆಗೋ ಜೀವನನೇ ಇಲ್ಲ. ನೋಡಿ, ಇವಾಗ ಸತ್ತೋದು ಯಾವನು ಬಂದು ನೋಡ್ದೆ ಹೇಳು? ಲಾಸ್ಟಲ್ಲಿ ಬಂದು ನಾವೇ ಅಳೋದು, ತಗೊಂಡೋಗೋದು, ಮಾಡೋದು, ಮಣ್ಣು ಮಾಡೋದು ಇದೆ. ಗೌರ್ಮೆಂಟ್ ಅವ್ರು ಏನು ಮಾಡ್ತಾರೆ? ಇವ್ರೇನಕ್ಕೆ ಪರ್ಮಿಷನ್ ಕೊಟ್ಟರು? ಪರ್ಮಿಷನ್ ಕೊಟ್ಟಿದ್ದು ತಪ್ಪಲ್ಲಣ್ಣ, ಪರ್ಮಿಷನ್ ಕೊಟ್ಟರು, ಸೆಕ್ಯೂರಿಟಿ ಪರ್ಪಸ್ ಇಲ್ಲ, ಅಲ್ಲಿ ರೋಡ್ ಚೆನ್ನಾಗಿಲ್ಲ, ಅಲ್ಲದಿನ ಆದ್ರೇನು ಈ ಜಾತ್ರೆ ಮಾಡಬೇಕು, ಇದು ರೋಡಂತೂ ಕ್ಲೀನ್ ಮಾಡೋಕ್ಕಾಗಲ್ಲ.
ಈಗ ನಿಮ್ಮ ಸ್ನೇಹಿತನ ಜೊತೆಗೆ ಇನ್ನೊಬ್ರು ಡೆತ್ ಆಗಿದ್ರೆ ಜೊತೆಗೆ ಇನ್ನೂ ಕೆಲವರಿಗೆಲ್ಲ ಏಟ್ ಆಗಿದೆ.
ಹಾಂ,
ಅವರು ತೀರಾ ಬಡವರು.
ಬಡವರು ಎಲ್ಲರೂ ಬಡವರೇಣ,
ಅಲ್ಲಲ್ಲ, ಅದಕ್ಕೆ ಅವ್ರು ಸೂಕ್ತವಾದಂಥ ಪರಿಹಾರದ ಏನಾದರೂ ನೀವು ಎಕ್ಸ್ಪೆಕ್ಟ್
ಗೌರ್ಮೆಂಟ್ ಅವರೇ ಕೊಡಬೇಕು.
ನಿಮ್ಗೆ ಗೊತ್ತಿರೋಂಗೆ ಎಷ್ಟು ಜನಕ್ಕೆ ಏಟ್ ಆಗಿದೆ, ಎಷ್ಟು ಜನ ಡೆತ್ ಆಗಿದ್ದಾರೆ?
ಹೇಳಿ ಹೇಳಿ, ನೀವು ಅದನ್ನ ಕೇಳಿ.
ಹಾಂ
ನಿಮ್ಗೆ ಗೊತ್ತಂಗೆ ಎಷ್ಟು ಜನ ಡೆತ್ ಆಗಿದ್ದಾರೆ?
ಅಣ್ಣ, ಇಬ್ಬರು, ನನ್ನ ಫ್ರೆಂಡ್ ಒಬ್ಬ ಯಾರೋ ಜ್ಯೋತಿ ಅಂದ್ಬಿಟ್ಟು ಯಾರೋ ಅವರು, ನನ್ನ ಫ್ರೆಂಡ್, ನನ್ನ ಕ್ಲಾಸ್ಮೇಟ್ ಅವನು, ಓಕೆನಾ. ನಾವೆಲ್ಲ ಚಿಕ್ಕ ವಯಸ್ಸಿಂದ 1ನೇ ಕ್ಲಾಸಿಂದ 10thವರೆಗೂ ಜೊತೆ ಓದೋರು.
ಏಟ್ ಎಷ್ಟು ಜನಕ್ಕಾಗಿದೆ ಅಂತ, ಇಂಜುರಿ ಎಷ್ಟು ಜನಕ್ಕಾಗಿದೆ ಅಂತ?
ಹಾಂ, ಇಂಜುರಿ ಒಂದು 6-7 ಜನಕ್ಕೆ ಆಗಿರುತ್ತೆ.
ಓಕೆ.
ಪಾಪ ಇವನು ಮಾತ್ರ ತೀರೋದ.
ಸರಿ ಹೇಳಿ, ಏನು ಕೇಳ್ಕೊತೀರಿ ನೀವು ಈಗ?
ಗೌರ್ಮೆಂಟವ್ರು ಏನಾರು ಪರಿಹಾರ ಮಾಡಿಕೊಡ್ಬೇಕಣ್ಣ ಅವ್ರ ಫ್ಯಾಮಿಲಿಗೋ ಏನಕ್ಕೋ. ಇಲ್ಲ, ಇವಂದಂತೂ ತಪ್ಪಿಲ್ಲ, ಇವನು ಹೋಗಿ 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 ಬಿದ್ದನ, ಅದಾಟ ಅಕಸ್ಮಾತಾಗಿ ಬಿದ್ದಿರೋದು. ಸೊ ಇವು ಗೌರ್ಮೆಂಟವ್ರು ಅದೇನು ಕಠಿಣ ಕರ್ಮ ಕಂಡು ಅದು ನೋಡ್ಕೋಬೇಕು.
ದೇವಸ್ಥಾನದ ಆಡಳಿತ ಮಂಡಳಿ,
ಆಡಳಿತ ಮಂಡಳಿ ಅವರೆಲ್ಲ ನೋಡ್ಕೊ, ಊರೊಳಗೆ ದೊಡ್ಡ ವ್ಯಕ್ತಿಗಳು ಇರ್ತಾರೆ, ಗಣ್ಯ ವ್ಯಕ್ತಿಗಳು, ಅವ್ರು ಬಂದೆಲ್ಲ ನೋಡ್ಬೇಕು. ಲಾಸ್ಟಲ್ಲಿ ಇಷ್ಟೇ ಜನ ಇದ್ದೀವಿ, ಇನ್ನು ಯಾರಿಲ್ಲ. ಲಾಸ್ಟಲ್ಲಿ ಬಾಡಿ ಹೋಯ್ತು, ಇನ್ನು ನಾವು ಇದ್ದೀವಿ ಅಷ್ಟೇ. ನಾವು ಇನ್ನೊಂದು 2 ದಿನ ಅಳ್ತೀವಿ, ಮುಗೀತೆ. ಇದಕ್ಕೆ ಪರಿಹಾರ ಬಂದ್ಬಿಟ್ಟು ಗೌರ್ಮೆಂಟವರೇ ಕಂಡುಹಿಡಿಬೇಕು.
ಅವ್ರ ಫ್ಯಾಮಿಲಿಗೆ ಏನಾದರೂ ಒಂಚೂರು ಹೇಳಿ.
ಫ್ಯಾಮಿಲಿಗೆ ಒಂಚೂರು ಇವರೇ ನೋಡ್ಕೋಬೇಕು, ಗೌರ್ಮೆಂಟವ್ರು ನೋಡಬೇಕು. ನನ್ನ ಹೆಸರು ಸರ್ವಣ ಅಂದ್ಬಿಟ್ಟು.
ಕೆಂಗೇರಿಂದ ಬಂದಿದ್ದೀವಿ ಸರ್ ಜಾತ್ರೆಗೆ ವ್ಯಾಪಾರ ಮಾಡೋಕ್ಕೆ.
ಏನು ವ್ಯಾಪಾರ?
ಆಟೋ ಸಾಮಾನು ವ್ಯಾಪಾರ.
ಎದ್ರುಕೊಂತದಂತ ನನ್ನ ಜೊತೆಲೆ ಕರ್ಕೊಂಡು ಹೋಗಿದ್ದೀನಿ. ಅಷ್ಟೊತ್ತಿಗೆ ಅಂಗಡಿನೂ ಹಾಕಿಲ್ಲ, ಏನೂ ಹಾಕಿಲ್ಲ.
ಹ್ಞೂ
ಅಷ್ಟೊತ್ತಿಗೆ ತೇರು ಬಂದಿದೆ. ತೇರು ಹೋದ್ರೆ ಅವ್ರ ಹುಡುಗಿ ಮೇಲೆ ಬಂದು ಬಿದ್ದುಬಿಟ್ಟೈತೆ.
ಹ್ಞೂ ಅವಾಗ ನೀವು ಯಾರು ಇರಲಿಲ್ವ ಅವಾಗ?
ಅಷ್ಟೊತ್ತಿಗೆ ನಮ್ಮ ಹುಡುಗಿ, ನನ್ನ ಮಗಳ ಜೊತೆಲಿ ಇನ್ನೊಂದು ಹುಡುಗಿ ಇದ್ದರು, ಅವ್ರ ಫ್ರೆಂಡು. ಆ ಹುಡುಗಿ ನೋಡ್ಬಿಟ್ಟು ಅತ್ತೆ ನನ್ನ ಮಗಳು ಸತ್ತೋಗ್ಬಿಟ್ಟೆ ಅಂದ್ರೆ ಓಡುವಾಗ ಹಂಗೆ ಎತ್ಕೊಂಡೆ ಕಾರಲ್ಲಿ ಬಂದ್ಬಿಟ್ಟೆ ಹಾಸ್ಪಿಟ್ಲಿಗೆ. ಹಾಸ್ಪಿಟ್ಲಿಗೆ ಬಂದಮೇಲೆ ಸತ್ತೋಯ್ತು.
ನೀವು ಯಾರೂ ಇರಲಿಲ್ವ ಅಲ್ಲಿ? ಏನು ವ್ಯಾಪಾರ ಮಾಡಕ್ಕೆ ಬಂದಿತ್ತಾ ನಿಮ್ಮ ಹುಡುಗಿ ನಿಮ್ಮ ಜೊತೆಗೆ?
ಇಲ್ಲ ಸರ್, ನನ್ನ ಜೊತೆಲೆ ಕರ್ಕೊಂಡ್ಬಂದಿದ್ದೆ, ಒಬ್ಬಳೇ ಇರೋದು.
ಏನು ವ್ಯಾಪಾರ ಮಾಡೋದು ನೀವು?
ಏನು ಜಾತ್ರೆಗಳಿಗೆ
ಆಟೋ ಸಾಮಾನು ವ್ಯಾಪಾರ ಮಾಡ್ತೀನಿ ಸರ್.
ನಿಮ್ಮ ಸ್ವಂತ ಊರು ಯಾವುದಮ್ಮ?
ನಮ್ಮ ಸ್ವಂತ ಊರು ಹಿಂದೂಪುರ.
ಅಂದರೆ ಜಾತ್ರೆಗಳಿಗೆ ಹೋಗಿ ನೀವು ಈ ಥರ ಗೊಂಬೆಗಳು ಮಾರೋದು ಇದೇ ನಿಮ್ಮ?
ಹೌದು ಸರ್, ನಾನು ಜಾತ್ರೆ ಜಾತ್ರೆಗೆ ವ್ಯಾಪಾರಕ್ಕೆ ಹೋಗ್ತೀನಿ. ಶನಿವಾರ ಭಾನುವಾರ ರಜೆ ಇದೆ ಅಂತ ನಾನು ಕರ್ಕೊಂಡೋಗಿದ್ದೆ. ನನ್ನ ಮಗಳು ಸ್ಕೂಲ್ಗೆ ಹೋಗ್ತಾಯಿದ್ದೆ,
ಏನು ಓದ್ತಾ ಇದ್ರು?
ಎಷ್ಟು ಓದ್ತಾ ಇದ್ಲು, ಏನು ಓದ್ತಿದ್ಲು?
6ನೇ ಕ್ಲಾಸ್, ಕೆಂಗೇರಿ ಗೌರ್ಮೆಂಟ್ ಹೈಸ್ಕೂಲಲ್ಲಿ.
ಇಲ್ಲಿ 6ನೇ ಕ್ಲಾಸ್ ಓದ್ತಿದ್ರಾ? ಹ್ಞೂ. ನೀವಿರ್ಲಿಲ್ವಾಗ ಇದು ತೇರು ಬಿದ್ದಾಗ ನೀವು ಇರಲಿಲ್ಲ, ಎಲ್ಲಿ ಹೋಗಿದ್ರಿ?
ಇಲ್ಲ ಸರ್, ನಾನು ಅಲ್ಲಿ ಇರಲಿಲ್ಲ. ಮಳೆ ಬೇರೆ ಬಂದ್ಬಿಡ್ತು. ಆಟೋ ಸಾಮಾನದು ತಗೊಂಡೋಗಿ ಅಲ್ಲಿ ಮಡಗ್ಬಿಡೋಣ ಅಂತ ಆ ಕಡೆ ಹೊರ್ಟೋಗಿದೆ.
ಹ್ಞೂ ಹ್ಞೂ
ಅವರೆಲ್ಲ ಅಲ್ಲೇ ಪಾನಿಪುರಿ ಅಂಗಡಿ ಹತ್ರ ನಿಂತ್ಕೊಬಿಟ್ಟವ್ರೆ. ನಾನು ನೋಡಿಲ್ಲ. ಮಳೆ ಬೇರೆ ಜೋರಾಗಿ ಬಂದ್ಬಿಡ್ತು. ಅಷ್ಟೊತ್ತಿಗೆ ನಾನು ಅಲ್ಲೇ ಇದ್ದೀರ, ಅವರೆಲ್ಲ ಇದ್ದಾರೆ. ಅಷ್ಟೊತ್ತಿಗೆ ತೇರು ಬಿದ್ದೋಯ್ತಂತ ಅವರು ಹೇಳಿದ್ರು.
ಹ್ಞೂ.
ನಿಮ್ಮ ಹೆಸರು?
ಅಂದರೆ ಸುಮಾರು ಜನಕ್ಕೆ ಏಟಾಗಿತ್ತಾ ಅಲ್ಲಿ?
ಯಾರ್ಯಾರಿಗೆ ಏಟಾಗಿದ್ದೋ ಸರ್, ನಾನು ಅಷ್ಟು ನೋಡಿಲ್ಲ. ನನ್ನ ಮಗಳನ್ನ ನಮ್ಮ ಮೈದ ಎತ್ಕೊಂಡ್ಬಂದರು, ಹಂಗೆ ಹಾಸ್ಪಿಟ್ಲಿಗೆ ಬಂದ್ಬಿಟ್ಟೆ.
ಯಾವ ಆಸ್ಪತ್ರೆಗೆ ಕರ್ಕೊಂಬಂದ್ರಿ? ಓಕೆ. ಅಷ್ಟೊತ್ತಿಗೆ ಏನಂದರು ಡಾಕ್ಟ್ರು ಬಂದಾಗ?
ಬಂದಾಗ ಏನಾಗಲ್ಲಮ್ಮ ಏನಾಗಲ್ಲ ಅಂತ ಒಳಗಡೆ ಮಲಗಿಸಿ ಒಂದೆರಡು ನಿಮಿಷನೂ ಆಗಿಲ್ಲ ಸರ್, ತಲೆ ಸತ್ತೋಗ್ಬಿಟ್ರು.
ನಿಮ್ಮ ಹೆಸರಮ್ಮ?
ಮಕನೂ ನೋಡಿಲ್ಲ ಸರ್ ನಾನು. ಇಲ್ಲ ಸರ್, ಯಾರೂ ಬಂದಿಲ್ಲ, ಯಾರೂ ಬಂದು ಕೇಳವಿಲ್ಲ,
ಹೇಳಿ ಹೇಳಿ. ಯಾರನ್ನ
ಯಾರೂ ಕೇಳಿಲ್ಲ ಸರ್, ಯಾರೂ ಬಂದಿಲ್ಲ.
ಹಾಂ.
ಅವ್ರು ತೀರೋಗ್ಬಿಟ್ರು.
ಹಾಸ್ಪಿಟ್ಲು
ಆಮೇಲೆ ಎಲ್ಲ ನಮ್ಮ ನೆಂಟರೆಲ್ಲ ಬಂದರು ಜಾತ್ರೆಯಿಂದ.
ಅಲ್ಲ, ತಹಶೀಲ್ದಾರರು ಅವ್ರು ಯಾರು ಬಂದಿಲ್ವಾ?
ಇಲ್ಲ ಸರ್, ಯಾರೂ ಬಂದಿಲ್ಲ.
ಪೊಲೀಸರು
ಯಾರು ಏನಮ್ಮ ಅಂತ ಕೇಳಿಲ್ಲ ಸರ್,
ನಿಮ್ಮ ಸಮಸ್ಯೆ ಯಾರು ಕೇಳಿಲ್ವಾ?
ಪೊಲೀಸರಮ್ಮ?
ಯಾರೂ ಕೇಳಿಲ್ಲ.
ಪೊಲೀಸರು ಪೊಲೀಸರು ಬಂದಿದ್ರಾ?
ಹಾಂ, ಇಲ್ಲ ಸರ್, ಅರ್ಧ ನನ್ನ ಮಗಳು ಸತ್ತೋಗಿ ಒಂದು ಅರ್ಧ ಗಂಟೆಗೆ ಸರ್ ಪೊಲೀಸವ್ರು ಬಂದು ಹೆಸ್ರು ಕೇಳ್ಬಿಟ್ಟು ಆಮೇಲೆ ಹೊರ್ಟೋದ್ರು.
ಹ್ಞೂ
ಈಗ ಹಾಸ್ಪಿಟ್ಲಿಗೆ ಏನಾದರೂ ದುಡ್ಡು ಗಿಡ್ಡು ಕಟ್ಟೋಕ್ಕೆ ತಹಶೀಲ್ದಾರ್ ಆಗಲಿ ಬೇರೆ ಯಾರು ಆಫೀಸರ್ಸ್ ಏನಾದ್ರು?
ಏನೋ ಸರ್, ಅದೆಲ್ಲ ನಾನು ನೋಡಿಲ್ಲ ಸರ್. ಇವರು ನಮ್ಮ ಕಡೆ ಒಂದು ಹುಡುಗ ಹೋಗಿದ್ರು ಮಾತಾಡೋಕ್ಕೆ.
ಹ್ಞೂ. ಓಕೆ ಓಕೆ ಓಕೆಮ್ಮ.
ಫೀಲ್ಡಲ್ಲಿ ಅವನೊಬ್ಬನೇ ನನ್ನ ಮನೆಯಲ್ಲಿ ಸಂಪಾದನೆ ಮಾಡ್ತಾರೆ. ಅವನು ತಿಂಗಳಿಗೆ ನನ್ನ ಮನೆ ಖರ್ಚು, ನನ್ನ ಮಗಳು ಓದೋಕ್ಕೆ ಸ್ಕೂಲ್ ಫೀಸ್,
ಸಮಾಧಾನ ಮಾಡ್ಕೊಳ್ಳಿ.
ಮನೆ ಖರ್ಚು ಎಲ್ಲ ಅವನೇ ನೋಡ್ಕೊಳ್ತಾ ಇದ್ದಾನೆ. ಮಂತ್ಲಿ 3ನೇ ತಾರೀಕು 4ನೇ ತಾರೀಕು ಕಾಸು ಕೊಟ್ಬಿಡ್ತಾನೆ. ನೆಕ್ಸ್ಟ್ ಕಮಿಂಗ್ ಮಂತ್ ಏನು ಮಾಡೋದ್ರಿಂದ ಗೊತ್ತಿಲ್ಲ. ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಹೋಗಿ ಬರ್ತೀನಿಂದ ಹೇಳ್ಬಿಟ್ಟು ಜಾತ್ರೆ ನೋಡೋಕ್ಕೆ ದೇವ್ರು ನೋಡ್ಕೊಂಡು ಬರ್ತೀನಿ ಅಂತ ಹೋದ.
ಯಾರು ಮಾಡಿರೋ ತಪ್ಪಿಗೂ ನನ್ನ ಮಗ ಆ ಸಿಚುವೇಷನಲ್ಲಿ ಸ್ಪಾಟಲ್ಲಿ ತೀರೋಗಿದ್ದಾರೆ. ಏನು ಕಷ್ಟ ಕರ್ತವ್ಯ ಅಂದರೆ ಇದರಲ್ಲಿ ಅಲ್ಲಿರೋರಿಗೆ ಯಾರಿಗೂ ಗೊತ್ತಿಲ್ಲ ನನ್ನ ಮಗ ಯಾರಿಂದ. ಅದು ಅನಾಥೆ ಥರ ಇಲ್ಲಿ ಒಂದು ಅಡ್ಮಿಟ್ ಮಾಡಿಬಿಟ್ಟಿದ್ದಾರೆ ಹಾಸ್ಪಿಟಲಲ್ಲಿ. ಹಾಸ್ಪಿಟಲ್ಗೆ ಅವ್ರ ಜೊತೆಲಿ ಓದಿರೋ ಫ್ರೆಂಡ್ಸ್ ಯಾರೋ ಹೋಗಿ ನೋಡಿಬಿಟ್ಟು ಆಮೇಲೆ ನಮಗೆ ಕನ್ಫರ್ಮ್ ಮಾಡಿದ್ರು. ಆ್ಯಕ್ಚುಲಾಗಿ ನಾವು ಫಸ್ಟು ನಂಬ್ತಾ ಇಲ್ಲ, ನನ್ನ ಮಗ ಹಾಕಿರೋ ಚಾನ್ಸಸ್ ಇಲ್ಲ. ಯಾಕಂದರೆ ಅವನು ಅಲ್ಲಿ ಹೋಗಿರೋ ನನಗೆ ಗೊತ್ತಿಲ್ಲ. ಮನೆಗೆ ಬಂದಮೇಲೆ ಫೋನ್ ಮಾಡಿದ್ಮೇಲೆ ಗೊತ್ತಾಯಿತು ಅಲ್ಲಿ ಹೋಗಿದ್ದಾಳೆ ಅಂತ. ಆಮೇಲೆ ಹೋಗಿ ನೋಡಿದ್ರೆ ಹಂಗಾಗಿದೆ. ಇದು ಯಾರ ತಪ್ಪಿಂದ ನಾನು ಹೇಳಕ್ಕೆ ಬರೋಕ್ಕಾಗಲ್ಲ. ಬಟ್ ಈ ಥರ ಇದೇ ಥರ ತಿರ್ಗಾ ಪ್ರಾಬ್ಲಮ್ ಬರಬಾರ್ದು, ಯಾರಿಗೂ ಬರಬಾರ್ದು. ಅದಕ್ಕೆ ಸೇಫ್ಟಿ ಸ್ವಲ್ಪ ಮೆಸರು ನೋಡಿಕೊಂಡ್ರೆ ಜಾತ್ರೆ ಮಾಡೋವಾಗ ಅಲ್ಲಿ ಬಂದಿರೋ ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು, ನನ್ನ ಮಗ ಮಾತ್ರ ಹೋಗಿಲ್ಲ. ಜ್ಯೋತಿಯಿಂದ ಇನ್ನೊಂದು ಹುಡುಗಿ ತೀರು ಹೋಗಿದ್ದಾಳೆ, ಅವಳು 15 ವಯಸ್ಸು ಹುಡುಗಿ. ಅವ ಮಕ್ಕಳು ಅವ ಪೇರೆಂಟ್ಸ್ ನೋಡೋಕೆ ನಮಗೆ ಬೇಜಾರಾಗ್ತದೆ, ಬಟ್ ನಮ್ಮ ಫ್ಯಾಮಿಲಿ ರನ್ ಮಾಡೋದಕ್ಕೂ ಬೇಜಾರಾಗುತ್ತೆ. ಸೇಫ್ಟಿ ಮೆಸೇಜ್ ಚೆನ್ನಾಗಿ ಮಾಡಿಕೊಂಡು ಎಲ್ಲ ಜಾತ್ರೆ ಮಾಡಿದ್ರೆ ಯಾರು ಜವಾಬ್ದಾರಿ ಇದ್ದಾರೋ ಅವರೆಲ್ಲ ಮಾಡಿಕೊಂಡ್ಬಿಟ್ರೆ ಒಳ್ಳೇದಾಗುತ್ತೆ ಮುಂದೆ.
ಎಲ್ಲಿದ್ರು ಅವರು? ಎಲ್ಲಿ ಕೆಲಸ ಮಾಡ್ಕೊಂಡಿದ್ರು? ಎಲ್ಲಿ ಉಳ್ಕೊಂಡಿದ್ರು?
ರಾಯಚಂದ್ರ ಅಂದ ದೊಡ್ಡನಾಗಮಂಗಲ ರಾಯಚಂದ್ರಲ್ಲಿ ಜಾತ್ರೆ.
ಹಾಂ
ನನ್ನ ಮಗ ಓದಿರೋದು ಹೊಸ ರೋಡಲ್ಲಿ ಸುಜಾನ ಕಾನ್ವೆಂಟ್.
ಹಾಂ.
ಅವ್ರ ಫ್ರೆಂಡ್ಸ್ ಎಲ್ಲ ಜೊತೆ ಒಟ್ಟಿಗೆ ಹೋಗಿದ್ದಾರೆ. ಅಲ್ಲಿ ಹೋಗಿರೋವಾಗ ಸಡನ್ನಾಗಿ ಒಂದು ಕಾಲಿಗೆ ಸುತ್ತಾಡಿದೆ. ಯಾರು ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ. ಜನ ಜಾಸ್ತಿ ಇರೋದ್ರಿಂದ ಬೇಗ ಹೋಗಿ ಓಡೋಕ್ಕಾಗಲ್ಲ, ಆ ಥರ ಅರೇಂಜ್ಮೆಂಟ್ ಮಾಡಿಲ್ಲ. ಜಾತ್ರೆ ಅದು ತೇರು ರೆಡಿ ಮಾಡಿದ್ದಾರಲ್ಲ, ಅಲ್ಲಿ ಹೋಗಿರೋ ದಾರಿ ಪ್ಲಸ್ ಗಾಡಿಗಳಿದೆಲ್ಲ ಅರೇಂಜ್ ಮಾಡಿದ್ದಾರಲ್ಲ, ಟ್ರ್ಯಾಕ್ಟರೆಲ್ಲ ಅರೇಂಜ್ ಮಾಡಿದ್ದಾರೆ. ಅದಕ್ಕೆ ಸರಿಯಾಗಿ ರೋಡ್ ಹಾಕಿಲ್ಲ, ಆ ಕರೆಕ್ಟಾಗಿ ಫ್ಲಾಟಾಗಿ ಹೋಗೋದಕ್ಕೆ ಪ್ಲ್ಯಾನ್ ಮಾಡಿಲ್ಲ, ಸೆಕ್ಯೂರಿಟಿ ಇಲ್ಲ. ಜೊತೆಲಿ ಬಂದಿರೋಲ್ಲ ಫೋಟೋ ಮಾಡೋದ್ರಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದಾರೆ ಬಿಟ್ಟು ಇಲ್ಲಿ ಇಷ್ಟೊಂದು ಜನ ಇದ್ದಾರೆ, ಹೆಂಗೆ ಏನೋ ಪ್ರಾಬ್ಲಮ್ ಅಂದರೆ ಏನು ಮಾಡಬೇಕಂತ ಯಾರಿಗೂ ಗೊತ್ತಾಗ್ತಲ್ಲ. ಸಡನ್ನಾಗಿ ಅದು ಸುತ್ತಾಡೋದ್ರಿಂದ ಎಲ್ಲಿ ಹೋಗ್ಬೇಕು ಏನು ಹೋಗ್ಬೇಕಂತ ಗೊತ್ತಿಲ್ಲ. ಬೇಗ ಹೋಗೋಕ್ಕಾಗಲ್ಲ, ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗ್ತಲ್ಲ. ಚಿಕ್ಕ ರೋಡು, ಏರಿಯಾ ವಿಲೇಜ್ ಬೇರೆ. ಅದಕ್ಕೆ ಆ ಥರ ಇಮಿಡಿಯೇಟಾಗಿ ಬಿದ್ದುಬಿಟ್ಟಿದ್ದಾರೆ, ಮೇಲೆ ಬಿದ್ದಿದೆ, ಇನ್ನು ಸ್ಪಾಟಲ್ಲಿ ಹೋಗಿದ್ದಾರೆ.